ಗೆಳೆಯರೇ, Travel with Sunnyಗೆ ಸ್ವಾಗತ ಸುಸ್ವಾಗತ. ನಾನು ಇವಾಗ ಕೊಲಂಬೋಲಿದ್ದೀವಿ. ಕೊಲಂಬೋ ಅಂತ ಹೇಳಿದ ಮೇಲೆ ನಾವು ಗಂಗಾರಾಮ್ ಟೆಂಪಲ್ಲು ನೋಡಲೇಬೇಕು. ಅಂದರೆ ನದಿ ಪಕ್ಕದಲ್ಲಿರುವ ದೇವಸ್ಥಾನ ಗಂಗಾರಾಮ್ ದೇವಸ್ಥಾನ. ಇದರಲ್ಲಿ ಏನೇನಿದೆ ಗೊತ್ತಾ? ಹಾಂ, ನಾನು ಹೇಳ, ನೀವೇ ನೋಡಿ.
මහාවීරෝ මේධංකරෝ මහායසෝ සරණංකරෝ ලෝකහිතෝ දීපංකරෝ විමේන්දරෝ කොණ්ඩඤ්ඤෝ මංගලෝ.
ಗಂಗಾರಾಮ ಮಹಾವಿಹಾರ ಇದು ಕೊಲಂಬೋದಲ್ಲಿ ಬೇರಾ ಲೇಕ್ ಪಕ್ಕದಲ್ಲೇ ಇದೆ. ಇದು ಸುಂದರವಾದ ಒಂದು ಬುದ್ಧನ ದೇವಸ್ಥಾನ. ಇಲ್ಲಿ ಬಹಳಷ್ಟು ಹಿಂದೂ ದೇವರುಗಳನ್ನು ನಾವು ನೋಡಬಹುದು. ಹಿಕಡುವ ಶ್ರೀ ಸುಮಂಗಲ ಎನ್ನುವ ಒಬ್ಬರು ಸನ್ಯಾಸಿ ಇದನ್ನು ಕಟ್ತಾರೆ. ಅದಕ್ಕೆ ಧನ ಸಹಾಯ ಮಾಡ್ತಾರೆ ಶ್ರೀ ಡಿ ಸಿಲ್ವಾ ಜಯಸೂರ್ಯ ಗುಣವರ್ಧನೆ ಮೊದಲಿಯಾರು. ಇವರು ಇಲ್ಲಿನ ಒಬ್ಬರು ಶಿಪ್ಪಿಂಗ್ ಮರ್ಚೆಂಟು. ಇದು ಹತ್ತೊಂಬತ್ತನೇ ಸೆಂಚುರಿಯಲ್ಲಿ ಮುಕ್ತಾಯಗೊಳ್ಳುತ್ತದೆ. ಈ ಕಟ್ಟಡದಲ್ಲಿ ನಾವು ಸಾಂಸ್ಕೃತಿಕ ಸಾರ ಮತ್ತು ಆಧುನಿಕ ವಾಸ್ತುಶಿಲ್ಪಿಯನ್ನು ನೋಡಬಹುದು. ಇಲ್ಲಿ ನಾವು ಬಹಳಷ್ಟು ಬುದ್ಧನ ದೇಶ ವಿದೇಶಗಳಿಂದ ಬಂದಿರುವ ಸಂಗ್ರಹಣೆಗಳನ್ನು ನೋಡಬಹುದು. ಅನುರಾಧಪುರದಲ್ಲಿ ಇರುವ ಶ್ರೀ ಮಹಾಬೋಧಿಯ ಈ ಆಲದ ಮರವನ್ನು ತಂದು ಇಲ್ಲಿ ನೆಡಲಾಗುತ್ತದೆ.
චත්තාරි පුරිස යුගානි අට්ඨ පුරිස පුද්ගලා ඒස භගවතෝ ශාවක සංඝෝ ආහුනෙය්‍යෝ පාහුනෙය්‍යෝ දක්ඛිනෙය්‍යෝ.
ಇಂದಿಗೆ ಇದು ಒಂದು ಬುದ್ಧನ ಪ್ರವಚನೆ ಮತ್ತು ಕಲಿಕೆ ಕೇಂದ್ರ ಆಗಿರುವ ಒಂದು ಸುಂದರವಾದ ದೇವಸ್ಥಾನ. ಭಗವಾನ್ ಬುದ್ಧನು ಶ್ರೀಕೃಷ್ಣನ ಅವತಾರದಲ್ಲಿ ಒಬ್ಬನು ಆಗಿದ್ದಾನೆ. ಮಹಾನ್ ವೈಷ್ಣವ ಕವಿಗಳಾದ ಶ್ರೀ ಜಯದೇವ ಗೋಸ್ವಾಮಿಯವರು ತಮ್ಮ ದಶಾವತಾರ ಸ್ತೋತ್ರದಲ್ಲಿ ಶ್ರೀ ಬುದ್ಧನ ಬಗ್ಗೆ ಪ್ರಸ್ತಾವಿಸಿದ್ದಾರೆ. ಬುದ್ಧನ ಕಾಲದಲ್ಲಿ ಪ್ರಾಣಿ ಹತ್ಯೆಯು ತುಂಬ ಹೆಚ್ಚಾಗಿತ್ತು. ಆದ್ದರಿಂದ ಬುದ್ಧನು ಅಹಿಂಸೋ ಪರಮೋ ಧರ್ಮ, ಅಂದರೆ ಅದು ಒಂದು ಉತ್ತಮವಾದ ಧರ್ಮ ಎಂದು ಬೋಧಿಸಿದನು. ಪ್ರಾಣಿಯ ಹತ್ಯೆಯನ್ನು ನಿಲ್ಲಿಸುವಾಗ ಸಲುವಾಗಿ ಶ್ರೀ ಬುದ್ಧನು ದೇವರು ಇಲ್ಲ ಎಂದು ಪ್ರಚಾರ ಮಾಡಿದನು. ಆದರೆ ವಾಸ್ತವದಲ್ಲಿ ಅವನೇ ದೇವರು.
ගුණ සම්පන්නෝ අනෝමදස්සී ජනුත්තමෝ පදුමෝ ලෝකපජ්ජෝතෝ නාරදෝ වරසාරථි පදුමුත්තරෝ සප්පුසෝ සුමේධෝ සුජාතෝ සම්‍යක්පබංගෝ පියදස්සී නරාසවෝ අත්තදස්සී කාන්තිමතෝ ධම්මදස්සී තමෝනුදෝ
ಗೆಳೆಯರೇ, Srilanka ಬಗ್ಗೆ ಇನ್ನಷ್ಟು ವಿಡಿಯೋಗಳು ಬರ್ತಿದೆ, ದಯವಿಟ್ಟು ನೋಡಿ, ಹಂಚಿಕೊಳ್ಳಿ. ಟ್ರಾವೆಲ್ ವಿತ್ ಸನ್ನಿಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಧನ್ಯವಾದಗಳು.
වර්ණ.